ಬಗ್ಗೆ ತನಿಖೆ ಮಾಡಿ ಈಗ ಸಮಿತಿ ಮಾಡಿದ್ದಾರೆ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ.
ನೆಕ್ಸ್ಟ್ ನೆಕ್ಸ್ಟ್ ಟಾರ್ಗೆಟ್ ನೀವೇ.
ನಮ್ಗೇನಾದ್ರು ಭಯ ಇಲ್ವಾ ಸರ್? ನಿಮ್ಮ
ಅಯ್ಯೋ, ಇವ್ರಂಗೆ ತಪ್ಪು ಮಾಡಿದ್ರೆ ತಾನೆ, ತಪ್ಪು ಮಾಡಿದವ್ರಿಗೆ ಅವೆಲ್ಲ ಭಯ. ನಮಗೇನು ಮಾಡಿ ಅಂತಾನೆ ಹೇಳಿದೀವಲ್ಲ, ಇವ್ರು ಏನೇನು ಮಾಡಬೇಕಾಗಿರೋದು ಮಾಡಿ ಅಂತಾನೆ ಹೇಳಿದೀವಲ್ಲ, ಇವ್ರಿಗೆ ಯಾರು ಕೇಳಿರೋದು? ಇದನ್ನೆಲ್ಲ ನಾವು ಭಾಳ ಸ್ಪಷ್ಟವಾಗಿ ಸದನದಲ್ಲಿ ಹೇಳಿದ್ದೀವಿ. ಭಯದ ಪ್ರಶ್ನೆ ಯಾಕೆ? ಸರಿಯಾದ ದಾರಿನಲ್ಲಿ ನಡೆದಾಗ ಸರಿಯಾದ ನ್ಯಾಯಬದ್ಧವಾಗಿ ಭಾಳ ಸ್ಪಷ್ಟವಾಗಿ ಬಂದಿರೋ ಉದ್ದೇಶ ಏನು, ಜನಪರವಾಗಿ ನಿಲ್ಲಬೇಕು ಅಂತ ನಿಂತ್ಕೊಂಡು ಬಂದು ಕೆಲಸ ಮಾಡಿರೋದು. ಇಲ್ಲಿ ಇವರ ಆದ್ಯತೆಗಳನ್ನ ಮರೆತು ತಮ್ಮ ಸ್ವಾರ್ಥಕ್ಕಾಗಿ, ಅನುಕೂಲಕ್ಕಾಗಿ, ಭ್ರಷ್ಟಾಚಾರಕ್ಕಾಗಿ ಮಾಡ್ಕೊಂಡಿರೋರಿಗೆ ಸಮಸ್ಯೆ. ಇದ್ಯಾವುದು ಇಲ್ಲದೆ ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ಕೆಲಸ ಮಾಡಿದೀವಿ. ಏನು ಸಂಬಂಧ? ಏನು ಸಂಬಂಧ ನಮಗೂ ಕಿಯೋನಿಕ್ಸ್ ಏನು ಸಂಬಂಧ?
ನಾನ್ನೂರು ಕೋಟಿ ರೂಪಾಯಿ ವ್ಯವಹಾರ ಆಗೈತೆ ಸರ್.
ನಾನ್ನೂರು ಕೋಟಿ ಆಗಿದ್ರು ಚೆಕ್ ಮಾಡ್ಕೊಂಡು ತನಿಖೆ ಮಾಡಿ, ನನಗೇನು ಸಂಬಂಧ ರೀ? ಅದೊಂದು ಕಾರ್ಪೊರೇಷನ್, ಕಾರ್ಪೊರೇಷನ್ಗೂ ಒಬ್ಬ ಮಂತ್ರಿಗೂ ನನಗೇನು ಸಂಬಂಧ ಇದೆ? ಏನಾರು ಇದಕ್ಕೆ ಸೈನ್ ಮಾಡಿದೀವ? ಏನಾರು ಇದಿದೆಯಾ? ಇವರಂಗೆ ಯಾರು ಪಾಪ ಆತ್ಮಹತ್ಯೆ ಮಾಡಿ ಇವರಂಗೆ ಇದನ್ನ ಕೆಲ್ಸಗಳಾಗಿರೋಂಥವು, ಕೇಳಿರೋಂಥವು, ಅಧಿಕಾರ ದುರ್ಬಳಕೆ ಮಾಡಿರೋದು, ಆಪಾದನೆ ಒಳಗಾಗಿದ್ರು ಏನು ಕ್ರಮ ವಹಿಸಿದಂಥ ಸರ್ಕಾರ ಜನ ಆತ್ಮಹತ್ಯೆಯನ್ನು ಮಾಡಿಕೊಂಡು ನನ್ಗೆ ಲಂಚ ಕೇಳಿದ್ದಾರೆ ವರ್ಗಾವಣೆಯನ್ನು ಮಾಡಲಿಕ್ಕೆ, ಈ ರೀತಿ ಹಣ ಬೇಡಿಕೆ ಇಟ್ಟಿದ್ದಾರೆ. ಚಂದ್ರಶೇಖರ್ ನೇರವಾಗಿ ಆಪಾದನೆ, ನನ್ನ ಮರ್ಯಾದೆ ಪ್ರಶ್ನೆ, ಈ ರೀತಿ ಮಂತ್ರಿಯಿಂದನೇ ಆಗಿದೆ ಅಂತ. ಇಲ್ಲಿ ಏನು ಸಂಬಂಧ ಇದೆ ಅವ್ರಿಗೇನಾರು? ಕಿಯೋನಿಕ್ಸ್ಗೂ ಏನು ಸಂಬಂಧ ಇದೆ? ಏನು ಸಂಬಂಧ ಇದೆ? ಏನು ಸಂಬಂಧ ಇಲ್ಲ.
Mandya ಯಾಕೆ ಇಟ್ಕೊಂಡಿದ್ದಾರೆ ಸರ್ ನಿಮ್ಮ ವಿಚಾರದಲ್ಲಿ?
ಏನ್ ನನ್ನ ವಿಚಾರ ಯಾರು ಹೇಳಿದಾರಾ? ಅವ್ರು ಯಾವ ಥರ ಹೇಳಿದಾರ ನನ್ನ ಹೆಸರು? ಎಲ್ಲಾರು ಹೇಳಿರೋದು ನೋಡಿದ್ದೀರಾ? ಎಲ್ಲಾರು ಹೇಳಿದ್ದೀರಾ? ಇಲ್ಲ. ಹಾಗಾಗಿ ನನಗೆ ಮರು ಮರು ಹೇಳುವಂಥದ್ದು ಅವಶ್ಯಕತೆ ಬರಬಾರ್ದು ಅಂತ ನಿಮ್ಮಲ್ಲೂ ಕೇಳ್ಕೊತೀನಿ. ಒಂದು ಸ್ವಲ್ಪ ನ್ಯಾಯ ಚೆನ್ನಾಗಿದ್ದವ್ರು ಯಾರೋ ಒಂದು ಸ್ವಲ್ಪ ಧ್ವನಿಗಳು ಇಲ್ಲದೆ ಇದ್ರೆ ಕಷ್ಟ ಆಗ್ಬಿಡುತ್ತೆ.